ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಕಣಗಿಲೆ ಹೂವನ್ನು ಅಪಿ ತಪ್ಪಿಯೂ ಬಾಯಲ್ಲಿ ಇಟ್ಕೋಬೇಡಿ, ನಿಮ್ಮ ಪ್ರಾಣ ಪಕ್ಷಿಯೇ ಆರಿ ಹೋಗ್ಬಿಡುತ್ತೆ. ಅದನ್ನು ಪೂಜೆಗೂ ಬಳಸೋ ಗೋಜಿಗೆ ಹೋಗಬೇಡಿ, ಸುಮ್ಮನೆ ಸಮಸ್ಯೆ ಯಾಕೆ ಅಂತ ಕಳೆದೆರಡು ವಾರದಿಂದ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ನಮ್ಮ ಬಾಲ್ಯವನ್ನು ನೆನಪು ಮಾಡಿಕೊಂಡ್ರೆ ಕಣಗಿಲೆ ಹೂವಿಗೆ ಎಷ್ಟು ವಿಶೇಷವಾದ ಸ್ಥಾನಮಾನವಿದೆ ಅನ್ನೋದು ಗೊತ್ತಾಗುತ್ತೆ. ಬಹುಶಃ ನೀವೆಲ್ಲರೂ ಕೂಡ ಕಣಗಿಲೆ ಹೂವಿನ ಪರಿಚಯ ಇದ್ದೇ ಇದೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ನಮ್ಮಮ್ಮ ಏನಾದರೂ ಹೂ ತಗೊಂಡು ಬಾ ಅಂದ ತಕ್ಷಣ ಮನೆ ಮುಂದೆ ಬೆಳೆದಿರೋ ಕಣಗಿಲೆ ಹೂವನ್ನು ಬೊಗಸೆ ತುಂಬ ಕಿತ್ತು ದೇವರಿಗೆ ಅರ್ಪಣೆ ಮಾಡಿಬಿಡ್ತಾ ಇದ್ವಿ. ಆದರೆ ಇನ್ನು ಮುಂದೆ ಮಕ್ಕಳು ಅದನ್ನು ಕೈಯಲ್ಲಿ ಇಟ್ಕೊಳ್ಳೋ ಭರದಲ್ಲಿ ತಿಂದುಬಿಟ್ರೆ, ಅದನ್ನು ಸೇವಿಸ್ಬಿಟ್ರೆ ಮುಂದೆ ಕತೆ ಏನಪ್ಪ ಅನ್ನೋ ಆತಂಕ ಶುರುವಾಗಿದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದಕ್ಕೆ ಸೈಂಟಿಫಿಕಲಿ ಒಂದು ವರದಿ ಇಲ್ಲಿದೆ. ಕಣಗಿಲೆ ಹೂವು ಒಂದು ಸುಂದರವಾದ ಹೂವು. ಇದನ್ನು ಅಪಾಯಕಾರಿ ಅಂತ ಎರಡು ಸಾವಿರದ ಐನೂರಕ್ಕೂ ಅಧಿಕ ದೇವಸ್ಥಾನಗಳಲ್ಲಿ ಇದೇ ಕೇರಳ ಸರ್ಕಾರ ನಿಷೇಧ ಹೇರಿದೆ. ಜೊತೆಗೆ ಅಲ್ಲಿನ ಜನತೆಗೂ ತುಂಬ ಭಯವಾಗ್ತಾ ಇದೆ. ಒಂಥರ ಅವರ ಜನರ ಭಯವನ್ನು ಪಕ್ಕಕ್ಕಿಟ್ಟು ಮಾತನಾಡೋಣ. ಆದ ಘಟನೆ ಯಾಕೆ ಇಷ್ಟೆಲ್ಲ ನಿರ್ಧಾರವನ್ನು ಕೇರಳ ಸರ್ಕಾರ ತೆಗೆದುಕೊಳ್ತು ಅಂತ. ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ನರ್ಸ್ ಆಗಿರ್ತಕ್ಕಂಥ ಸೂರ್ಯ ಸುರೇಂದ್ರನ್ ಅನ್ನೋರು ಲಂಡನ್ಗೆ ಹೋಗೋ ಮುಂಚೆ ಮಾತನಾಡ್ತಾ ಮನೆಯ ಹೊರಗೆ ಬಂದಿದ್ದಾರೆ. ಮನೆ ಮುಂದೆಯೇ ಸೊಗಸಾಗಿ ಬೆಳೆದ ಗಿಡ ಇದೇ ಕಣಗಿಲೆ ಹೂವಿನ ಗಿಡವನ್ನು. ಅಲ್ಲಿ ಅದನ್ನು ಅರಳಿ ಹೂವು ಅಂತಾರೆ, ಜೊತೆಗೆ ಇದನ್ನು oleander ಅಂತಲೂ ಕೂಡ ಕರಿತೀವಿ. ಸೊ ಆ ಕಣಗಿಲೆ ಹೂವಿನ ಎಲೆಗಳನ್ನು ಮತ್ತು ಹೂವನ್ನು ತಿಂದುಬಿಟ್ಟಿದ್ದಾರೆ ಮಾತನಾಡ್ತಾ. ಅದಾದ ನಂತರ ಲಂಡನ್ಗೆ ಏರ್ಪೋರ್ಟಿಗೆ ಹೋಗೋ ಮುಂಚೆ ಕಾರ್ನಲ್ಲಿ ವಾಂತಿಯಾಗಿದೆ. ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ಅವರ ಪ್ರಾಣ ಪಕ್ಷಿ ಆರಿ ಹೋಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಅವರು ಕಣಗಿಲೆ ಹೂವನ್ನು ತಿಂದಿರೋದು ಗೊತ್ತೇ ಆಗಿದೆ. ಅದರಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳು ಕೂಡ ಗೊತ್ತಾಗಿರೋದು. ಹಾಗಾಗಿಯೇ ಈಗ ಕಣಗಿಲೆಯನ್ನು ಕೇರಳದಲ್ಲಿ ನಿಷೇಧ ಹೇರಲಾಗಿರೋದು. ಅದು ಬರೋಬ್ಬರಿ ಎರಡು ಸಾವಿರದ ಐನೂರಕ್ಕೂ ಅಧಿಕ ದೇವಸ್ಥಾನಗಳಲ್ಲಿ ಅದನ್ನು ಪ್ರಸಾದವಾಗಿಯೂ ಕೂಡ ಕೊಡೋ ಹಾಗಿಲ್ಲ. ಕೇರಳಿಗೆ ಕೇರಳಿಗರಿಗೆ ಈ ಇರೋ ಭಯದ ಜೊತೆಗೆ ಕಣಗಿಲೆ ಎಷ್ಟು ಶ್ರೇಷ್ಠ, ಎಷ್ಟು ಪ್ರಯೋಜನಕಾರಿ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಇದನ್ನು ನಾವು ದೇವ ಕಣಗಿಲೆ ಅಂತಲೂ ಕೂಡ ಕರಿತೀವಿ. ನಮ್ಮ ಚರಕ ಸಂಹಿತೆಯಲ್ಲೂ ಕಣಗಿಲೆಯ ಬಳಕೆ ಇದೆ. ನೀವು ಇಷ್ಟೆಲ್ಲ ಭಯಭೀತಿಗೊಳ್ತಾ ಇದ್ದೀರಲ್ಲ, ನಮ್ಮ ಆಯುರ್ವೇದದಲ್ಲೂ ವಿಷವೈದ್ಯ ಪದ್ಧತಿಯಲ್ಲೂ ಇದನ್ನು ಬಳಕೆ ಮಾಡಲಾಗ್ತಾರೆ. ಜೊತೆಗೆ ಔಷಧವಾಗಿ, ಮಾದಕ ವಸ್ತುವಾಗಿಯೂ ಕೂಡ ಬಳಸ್ತಾರೆ. ಹಿತಮಿತ ಇಲ್ಲದಿದ್ದರೆ ಅಮೃತವೂ ವಿಷವಾಗುತ್ತಂತೆ. ಈ ಗಾದೆ ಮಾತನ್ನು ನಾವಿಲ್ಲಿ ನೆನಪು ಮಾಡಿಕೊಳ್ಳೇಬೇಕು. ಹೃದಯ ಚಿಕಿತ್ಸೆಗೂ ಕಣಗಿಲೆ ತುಂಬ ಉಪಯೋಗಕಾರಿಯಾಗಿದೆ. ಮರುಭೂಮಿಯ ಗುಲಾಬಿ ಅಂತ ಕರೆಯೋ ಹೂವನ್ನು ಈಗ ಏಕಾಏಕಿ ನಿಷೇಧ ಮಾಡಿಬಿಟ್ರಲ್ಲ, ಅದಕ್ಕೆ ಕಾರಣಗಳು ಅನೇಕ ಇರ್ಬೋದು. ಕಣಗಿಲೆಯಲ್ಲಿ ಕಾರ್ಡಿಯಾಕ್ ಗ್ಲೈಕೋಸೈಡ್ ಅನ್ನೋ ಒಂದು ಅಂಶ ಇದೆ.
ಆ ಸಂಯುಕ್ತ ಏನಿದೆಯಲ್ಲ ಅದು ಹೂವು ಮತ್ತು ಎಲೆ ಮತ್ತು ತೊಗಟೆಯಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಇದು ಹೃದ್ ಹೃದಯದ ಚಿಕಿತ್ಸೆಗೆ ಉಪಯುಕ್ತ ಆದರೂ ಅದನ್ನು ಮಿತಿ ಮೀರಿದ ಪ್ರಮಾಣ ಮನುಷ್ಯನಿಗೆ ಮಾರಕ ಎನ್ನಲಾಗ್ತಾ ಇದೆ. ಯಾವಾಗ ನೀವು ಕಣಗಿಲೆ ಹೂಗಳ ಎಲೆಯನ್ನು ಸೇವನೆ ಮಾಡ್ತಿರಲ್ಲ, ಆಗ ವಾಕರಿಕೆ, ಅತಿಸಾರ, ಸ್ವಲ್ಪ ವಾಂತಿ, ತಲೆನೋವು ಮುಂತಾದ ಸಮಸ್ಯೆಗಳು ತಕ್ಷಣಕ್ಕೆ ಕಂಡುಬರುತ್ತಂತೆ. ಕೆಲವರಿಗೆ ದೇಹದ ಮೇಲೆ ಕೆಂಪು ಬೊಕ್ಕೆಗಳು ಕೂಡ ಕಾಣಿಸ್ಕೊಳ್ಳಬಹುದು. ಜೊತೆಗೆ ಹೃದಯದ ಬಡಿತವೂ ಕೂಡ ಇಂಬ್ಯಾಲೆನ್ಸ್ ಆಗಬಹುದು. ಒಂದಿಷ್ಟು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಕೂಡ ಒಂದರಿಂದ ಎರಡು ಮೂರು ದಿನ ಇರುತ್ತೆ. ಅದಾದ ನಂತರ ಸಾವಿನ ಅಪಾಯವೂ ಕೂಡ ಎದುರಾಗುತ್ತೆ ಅಂತ ಈಗೆಲ್ಲ ಆರೋಗ್ಯ ತಜ್ಞರು ಹೇಳ್ತಾ ಇದ್ದಾರೆ. ನನಗೆ ಒಂದು ಗಾದೆ ಮಾತು ನೆನಪಾಗ್ತಾ ಇದೆ, ಇಲಿಗಳು ಹೆಚ್ಚಾದರೆ ಮನೆಗೆ ಬೆಂಕಿ ಹಚ್ಚಬಾರ್ದಂತೆ. ಅದಕ್ಕೆ ಏನಾದರೂ ಪರ್ಯಾಯ ಮಾರ್ಗಗಳಿದ್ದಾವೆ. ನಮಗೆ ಇಲ್ಲಿ ಇದರಿಂದ ಅಪಾಯಕಾರಿ ಅಂತ ಗೊತ್ತಾದ ತಕ್ಷಣ ಕಣಗಿಲೆ ಹೂವನ್ನೇ ನಿಷೇಧ ಹೇರುವ ಮಟ್ಟಕ್ಕೆ ಕೇರಳ ಸರ್ಕಾರ ಮುಂದಾಯ್ತಲ್ಲ ಅಂತ. ಬಟ್ ಆದರೆ ಇದರಿಂದ ಇರುವ ಉಪಯೋಗವನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಜೊತೆಗೆ ಇನ್ನೊಂದಿಷ್ಟು ಮಾಹಿತಿ, ಕಣಗಿಲೆ ಬೇಸಿಗೆಯಲ್ಲೂ ಬರಗಾಲದಲ್ಲೂ ಅರಳುವ ಶ್ರೇಷ್ಠ ಹೂವು. ಜೊತೆಗೆ ಹಿಂದೂಗಳು ಬಲವಾಗಿ ನಂಬುವ ಪರಮಶಿವನಿಗೆ ಪ್ರಿಯವಾದ ಹೂವು. ಆತನನ್ನು ನೀವೇನಾದರೂ ಒರೆಸಿಕೊಳ್ಬೇಕಾದ್ರೆ ಕಣಗಿಲೆ ಹೂವು ತುಂಬ ಪ್ರಿಯವಾದದ್ದು ಅನ್ನೋ ಮಾತಿದೆ. ಗಣೇಶನಿಗೆ ಹೇಗೆ ಗರಿಕೆಯೋ, ವಿಷ್ಣುವಿಗೆ ಹೇಗೆ ತಾವರೆ ತುಳಸಿಯೋ, ಹನುಮಂತನಿಗೆ ವೀಳ್ಯದೆಲೆ ಹೇಗೋ, ಲಕ್ಷ್ಮಿಗೆ ಕಮಲ ಪುಷ್ಪ ಹೇಗೋ, ಶಿವನಿಗೆ ಕಣಗಿಲೆ ಕೂಡ ಶ್ರೇಷ್ಠ ಹೂ ಅನ್ನಲಾಗುತ್ತೆ. ಬಟ್ ಆದರೆ ಇಷ್ಟು ಶ್ರೇಷ್ಠವಾದ ಹೂವನ್ನು ನಾವು ಈಗ ಏಕಾಏಕಿ ಪೂಜೆಗೆ ಬಳಸದೆ ನಾವು ಕೂಡ ಕರ್ನಾಟಕದವರು ಇದನ್ನು ನಿಷೇಧ ಮಾಡಲಿಕ್ಕೆ ತುಂಬ ಅಸಮಾಧಾನವಿದೆ. ಭಾಳಷ್ಟು ಸೋಷಿಯಲ್ ಮೀಡಿಯಾಗಳ ಕಮೆಂಟ್ಗಳಲ್ಲಿ ಕಣಗಿಲೆ ಹೂವನ್ನು ಕೇರಳ ಸರ್ಕಾರ ನಿಷೇಧ ಮಾಡಿದೆ ಎಂದ ತಕ್ಷಣ ಅವರು ಒಂದಿಷ್ಟು ಲೆಫ್ಟಿಸಮ್, ಅವರು ದೇವರನ್ನ ನಂಬೋದಿಲ್ಲ ಅನಿಸುತ್ತೆ, ಹಾಗಾಗಿಯೇ ಈ ರೀತಿಯಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅನ್ನೋ ಒಂದಿಷ್ಟು ಅಪಸ್ವರಗಳು ಕೇಳಿ ಬಂತು ಬಿಡಿ. ಬಟ್ ಆದರೆ ದೇವರ ನಾಡಲ್ಲಿ ಕಣಗಿಲೆಗೆ ಈ ರೀತಿಯಾದಂಥ ಪರಿಸ್ಥಿತಿ ಬರಬಾರ್ದಿತ್ತು ಅನ್ನೋ ಮಾತುಗಳು ಕೂಡ ಕೇಳಿಬರುತ್ತೆ. ಜೊತೆಗೆ ಕಣಗಿಲೆ ಹೂವು ಮನೆಯ ಅಂಗಳದಲ್ಲಿದ್ದರೆ ಮಂಗಳಕರ ಎನ್ನಲಾಗುತ್ತೆ. ಅದರ ಜೊತೆಗೆ ಅದು ಅದೃಷ್ಟದ ಸಂಕೇತವೂ ಕೂಡ ಹೌದು. ಸುಖ ನೆಮ್ಮದಿ ಫಲಿಸಬೇಕಾದ್ರೆ ಈ ಹೂವನ್ನು ಪೂಜೆಗೆ ಬಳಸಬೇಕು. ಸದ್ಯ ಈಗಾಗಲೇ ಕೇರಳದಲ್ಲಿ ಈ oleander ಹೂವಿನ ಮಾರುಕಟ್ಟೆಯೂ ಕೂಡ ಗಣನೀಯವಾಗಿ ಕುಸಿದೋಗಿದೆ. ಇನ್ನು ಈ ಸಸ್ಯಶಾಸ್ತ್ರಜ್ಞರು ಹೇಳೋ ಪ್ರಕಾರ ಬೇಸಿಗೆಯಲ್ಲಿ ಈ ಹೂಗಳ ಎಲೆಗಳಲ್ಲಿ ಕಾರ್ಡಿಯಾಕ್ ಗ್ಲೈಕೋಸೈಡ್ಸ್ ಏನಿದೆಯಲ್ಲ ಅದು ಕಂಟಿನ್ಯೂಯಸ್ಲಿ ಹೆಚ್ಚಾಗುತ್ತಂತೆ. ಆಗ ಇದನ್ನು ಏನಾದರೂ ಸೇವಿಸಿದರೆ ಹೃದಯದ ಮೇಲೆ ಅಡ್ಡ ಪರಿಣಾಮವಾಗಬಹುದು ಎನ್ನಲಾಗುತ್ತೆ. ಹಾಗಾಗಿಯೇ ಈಗೆಲ್ಲ ಕಣಗಿಲೆ ಹೂಗಳನ್ನು ನಿಷೇಧ ಮಾಡಲಿಕ್ಕೆ ಅಲ್ಲಿನ ಸರ್ಕಾರ ಏಕಾಏಕಿ ಮುಂದಾಗಿರೋದು. ಜೊತೆಗೆ ಇನ್ನೊಂದಿಷ್ಟು ಮಾಹಿತಿ, ಈ oleander ಇದೆಯಲ್ಲ, ಈ oleander ಈ ವಿಷವನ್ನು ಸೇವಿಸಿ ಈಗ ಮೃತಪಟ್ಟಿರೋ ಕೇಸ್ ಕೇವಲ ಇದೇ ಮೊದಲಲ್ಲ. ಇದಕ್ಕಿಂತ ಮುಂಚೆ ದಕ್ಷಿಣ ಕೇರಳದ ಪತ್ತನಂತಿಟ್ಟು ಅಂತ ಇದೆ, ಅಲ್ಲಿ ಪತ್ತನಂತಿಟ್ಟು ತೆಂಗುಮಮ್ ಅನ್ನೋ ಒಬ್ಬ ನಿವಾಸಿಯೊಬ್ಬರು ತಮ್ಮ ಹಸು ಮತ್ತು ಕರುಗೆ ಮಿಸ್ಸಾಗಿ ಮೇವಿನಲ್ಲಿ ಸೇರಿಕೊಂಡು ಅದು ಅಸ್ವಸ್ಥಗೊಂಡಿದೆ. ಅದಾದ ನಂತರ ಇದೇ oleander ಅದರಲ್ಲಿ ಹುಲ್ಲಿನೊಂದಿಗೆ ಬೆರೆತಿರೋ ಕಾರಣವೇ ಈ kanagile ಸಸ್ಯದ ಕಾರಣದಿಂದಾಗಲಿಯೇ ಅದು ಹಸು ಮೃತಪಟ್ಟಿತ್ತು ಅನ್ನೋ ವರದಿಯಾಗಿತ್ತು. ಇಷ್ಟೆಲ್ಲ ಒಂದಿಷ್ಟು ಪಾಸಿಟಿವ್ ಒಂದಿಷ್ಟು ನೆಗೆಟಿವ್ ಎರಡೂ ಇರುವಂಥ ಹೂವು. ಜೊತೆಗೆ ಇದನ್ನು ಮರುಭೂಮಿ ಗುಲಾಬಿ ಅಂತಲೂ ಕರೀತಾರೆ. ಒಲಿಯಾಂಡರನ್ನು ಔಷಧೀಯ ಗುಣಗಳಾದಂಥ ಹ್ಯಾಂಗೋವರ್ ಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆ, ಜೊತೆಗೆ ಆ್ಯಂಟಿವೈರಲ್ ಚಿಕಿತ್ಸೆಗಳಲ್ಲೂ ಇದನ್ನು ಬಳಸಲಾಗುತ್ತೆ. ಇದು ಇಷ್ಟೆಲ್ಲ ಪ್ರಯೋಜನಕಾರಿ. ಜೊತೆಗೆ ನಾವು ಇದನ್ನು ರೋಮನ್ನರು ಸಹ ಈ ಗಿಡವನ್ನು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂದರೆ ಅಸ್ತಮಾದಲ್ಲಿ ಬಳಸ್ತಾರೆ, ಅಪಸ್ಮಾರ, ಜೊತೆಗೆ ನೋವಿನ ಮುಟ್ಟಿನ ಅವಧಿಗಳಲ್ಲಿ ಬಳಸ್ತಾರೆ, ಜೊತೆಗೆ ಮಲೇರಿಯಾದಲ್ಲಿ ಇದನ್ನು ಚಿಕಿತ್ಸೆಗೆ ಹೋಗಿ ಬಳಸ್ತಾರೆ. ಚರ್ಮದ ಸಮಸ್ಯೆಗಳಿದ್ದರೆ, ನರಹುಲಿಗಳಾದರೆ, ಅಥವಾ ರಿಂಗ್ ವರ್ಮ್ ಆದರೆ, ಅಥವಾ ನಿಮ್ಮ ದೇಹದಲ್ಲಿ ಏನಾದರೂ ಅಜೀರ್ಣದ ಸಮಸ್ಯೆಗಳಾದರೂ ಕೂಡ ಇದೇ ಕಣಗಿಲೆಯನ್ನು ಬಳಸ್ಬೋದು. ಇಷ್ಟೆಲ್ಲ ಉಪಯೋಗಕಾರಿಯಾದಂಥ ಕಣಗಿಲೆಯನ್ನು ಯಾಕೆ ಈ ಒಂದು ಕೇರಳ ಸರ್ಕಾರ ಕಣಗಿಲೆಯ ವಿರುದ್ಧ ಕೆರಳು ಬಿಡುತ್ತಲ್ಲ ಅನ್ನೋ ಭಯ ನಮಗೂ ಕೂಡ ಆತಂಕ ಕಾಡುತ್ತೆ. ಜೊತೆಗೆ ಅದೇನೇ ಇರಲಿ, ಇನ್ನೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಹೇಳಬೇಕು. ಮಕ್ಕಳು ಅಥವಾ ಇಷ್ಟೆಲ್ಲ ಸೈಂಟಿಫಿಕಲಿ ಇದನ್ನು ಹೇಳಾದ ಮೇಲೆ ಯಾರೇ ಆದರೂ ಮಕ್ಕಳು ಇದನ್ನು ಸೇವಿಸ್ಲಿಕ್ಕೆ ಮುಂದಾದರೆ ಅದನ್ನು ಪೂಜೆಗೆ ಬಳಸೋದ್ರಲ್ಲಿ ಯಾರ್ದು ಕೂಡ ಅಪಸ್ವರವಿಲ್ಲ. ಆದರೆ ಸೇವಿಸಿದರೆ ಮಕ್ಕಳೇನಾದರೂ ಅಚಾನಕ್ಕಾಗಿ ಇದನ್ನು ತಿಂದುಬಿಟ್ರೆ, ಈ ಸಸ್ಯದ ಹೂವು ಅಥವಾ ಎಲೆಯನ್ನು ತಿಂದರೆ ತಕ್ಷಣ ಅದನ್ನು ಬಾಯಿಯಿಂದ ತೆಗೆದು ಹಾಕಿಬಿಡಿ, ಅಥವಾ ಯಾವುದಾದ್ರೂ ದ್ರವಗಳನ್ನು ಕುಡಿಸಿ, ಹಾಲು ಅಥವಾ ನೀರನ್ನು ಕುಡಿಸಿ. ಆಗ ಅದು ವಿಷದ ಹೀರುವಿಕೆ ಏನಿದೆಯಲ್ಲ, ನೀರು ಹಾಲು ಕುಡಿದಾಗ ಆ ವಿಷದ ಹೀರುವಿಕೆ ಕಡಿಮೆ ಆಗುತ್ತೆ. ಸೊ ಆಗ ಈ ಥರದ ಸಾವಿನ ಘಟನೆಗಳು ಆಗೋದ್ರಿಂದ ತಪ್ಪಿಸ್ಬೋದು. ಬಟ್ ಏನೇ ಆಗಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ kanagile ಗಿಡಕ್ಕೆ ಒಂದು ಪ್ರತ್ಯೇಕವಾದ ವಿಶೇಷವಾದ ಸ್ಥಾನವಿದೆ. ಅದನ್ನು ಮುರಿಯೋದಕ್ಕೆ ತುಂಬ ಸಂಪ್ರದಾಯವಾದಿಗಳು, ತುಂಬ ಸಂಸ್ಕೃತವಂತರು ಮುಂದೆ ಬರೋದಿಲ್ಲ. ಆದರೆ ಅದಕ್ಕೆ ಅಡ್ಡದಾರಿಗಳನ್ನು ಹಿಡಿಯದೆ ಅದರಿಂದ ಸ್ವಲ್ಪ ಏನು ಅದರಿಂದ ಅಪಾಯಕಾರಿ ಇದೆ, ಅದು ಯಾವ ರೀತಿಯಾಗಿ ಮಾರಕ, ಅದನ್ನು ತಿಳಿದು ಅದನ್ನು ಉಪಯೋಗಿಸುವುದಾದರೆ ಒಳ್ಳೆಯದು ಒಳ್ಳೆಯದು. ಅದಕ್ಕೆ ನಾನು ಆರಂಭದಲ್ಲೇ ಹೇಳದ್ನಲ್ಲ, ಅತಿಯಾದರೆ ಅಮೃತಾನೂ ವಿಷ ಅಂತ. ಹಾಗಾಗಿ ಇಲಿ ಹೆಚ್ಚಾದವು ಅಂತ ಮನೆಗೆ ಯಾರೂ ಕೂಡ ಬೆಂಕಿ ಹಚ್ಚೋದು ಬೇಡ. ಇಲ್ಲಿಯವರೆಗೂ ನಮ್ಮ ಭಾರತೀಯರ ಪೂಜನೀಯ ಮತ್ತು ಧಾರ್ಮಿಕ ಪೂಜಾ ಸ್ಥಳಗಳಲ್ಲಿ ತುಂಬ ಪೂಜನೀಯ ಭಾವವಾಗಿರೋ ಶ್ರೇಷ್ಠ ಹೂವನ್ನು ಇಷ್ಟು ಬೇಗ ನಾವು ಕಡೆಗಣಿಸೋದು ಅಥವಾ ದೂರ ತಳ್ಳೋದು ಬೇಡ ಅನ್ನೋದೇ ನನ್ನ ಒಂದು ಸಲಹೆ ಅಂತ ಹೇಳ್ತಾ, ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.